ನಮಸ್ಕಾರ, ನಮ್ಮ ಹೆಸರು ನವೀನ್ ಗರುಡ, ಚಿಕ್ಕಬಳ್ಳಾಪುರ ಗರುಡ ನ್ಯೂಸ್ ಹಾಗೂ ಓಂಕಾರ ಸೇವಾ ಟ್ರಸ್ಟ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು. ಏನಿಲ್ಲ, ಇದೇ ಫೆಬ್ರವರಿ ಹದಿನೈದನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುರುಡುಗುಂಟೆ ಗ್ರಾಮ, ನೂತನ ಚೇಲೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸರ್ಕಾರಿ ಶಾಲಾ ಮಕ್ಕಳ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನಪ್ಪ ಈ ಕಾರ್ಯಕ್ರಮ ಅಂದರೆ, ಸರ್ಕಾರಿ ಶಾಲಾ ಮಕ್ಕಳು ಬೆಳಿಬೇಕು, ಎಲ್ಲ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಓಂಕಾರ್ ಸೇವಾ ಟ್ರಸ್ಟ್ ಮುನಿಯಪ್ಪ ಅವರ ಹತ್ರ ಹೋಗಿ ಈ ವಿಚಾರವನ್ನು ತಿಳಿಸಿದಾಗ ಅವರು ತುಂಬ ಸಂತೋಷದಿಂದ ಮಾಡೋಣ, ಉತ್ತಮವಾದ ಕಾರ್ಯಕ್ರಮ ಆಗುತ್ತೆ ಇದು, ಖಂಡಿತ ಮಾಡೋಣ ಅಂತ ಅವರು ಬೆಂಬಲ ಕೊಟ್ಟು ಅವರ ಸಹಕಾರದೊಂದಿಗೆ ಹಾಗೂ ಸ್ವಲ್ಪ ಜನ ಅನೇಕ ದಾನಿಗಳು ಕೂಡ ಸಹಾಯ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಶಾಲಾ ಮಕ್ಕಳಿಗೆ ಜ- ಜಾಗೃತಿ ಮೂಡಿಸುವ ಒಂದು ಉದ್ದೇಶ ಏನು, ಇವಾಗ ಈ ಸಮಯದಲ್ಲಿ ನಡೀತಿರುವ ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ಬಹುದು. ಈ ಶಾಲೆ ಮಕ್ಕಳು ಅನೇಕ ರೀತಿಯಲ್ಲಿ ಬೇರೆ ಬೇರೆ ದಾರಿಯಲ್ಲಿ ದಾರಿ ತಪ್ತಾ ಇದ್ದಾರೆ. ಅದ್ರ ಬಗ್ಗೆ ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ನಮ್ಮ ಕೆಂಚಾರ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್, ಎಸ್ ಐ ಸಾಹೇಬರು, ಸರ್ಕಲ್ ಸಾಹೇಬರು ಇವರ ಹತ್ರ ಎಲ್ಲ ಮನವಿ ಮಾಡಿದ್ದೇನೆ. ಅವರು ಕೂಡ ತುಂಬಾ ಅವರು ಒಂದು ಒಳ್ಳೆ ಮನಸ್ಸಿಂದ ಒಪ್ಕೊಂಡಿದ್ದಾರೆ. ಅವರು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಬನ್ನಿ, ಪ್ರತಿಯೊಬ್ಬರು ಬನ್ನಿ, ಈ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಪ್ರ- ಪ್ರತಿಯೊಬ್ಬರು ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚಿಗೆ ಇಂಥ ಕಾರ್ಯಕ್ರಮಗಳು ಮಾಡಬೇ ಮಾಡಬೇಕಂತ ನಮ್ಮ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮಾಡ್ತೀವಿ. ನಿಮ್ಮ ಸಹಕಾರ, ಎಲ್ಲರ ಬೆಂಬಲ ನಮಗೆ ಬೇಕು. ದಯವಿಟ್ಟು ಸಹಕರಿಸಿ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ವರಿಗೂ ಆಧಾರದ ಸ್ವಾಗತ. ನಾನು ನಿಮ್ಮ ನವೀನ್ ಗರುಡ.